ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಾನ್ಯತಾ ಎಂಟ್ರಿ ಆಗ್ತದೆ. ಹಾಗಿದ್ರೆ ಆ ಕಡೆ ಮಗಳ ಬದುಕು ಹಾಳಾಗ್ತದೆ. ಹಾಗಾದ್ರೆ ಇಲ್ಲಿ ಮಾನ್ಯತಾ ಜೊತೆಗೆ ಕೈ ಜೋಡಿಸ್ತಿರೋ ರುಕ್ಕು ಇಬ್ರು ಸೇರ್ಕೊಂಡು ಮಾಡೋ ಪ್ಲಾನ್ ಏನಾಗಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರುಕ್ಕು ನಾ ಕರ್ಕೊಂಡು ಕಿಟ್ಟಿ ಮನೆಯಿಂದ ಹೊರಡ್ತಾರೆ. ಮನೆಯವ್ರು ಎಲ್ರಿಗೂ ಕೂಡ ಪುಣೆಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಆದರೆ ಕಿಟ್ಟಿ ರುಕ್ಕುನ ಕರ್ಕೊಂಡು ಹೋಗೋದು ಪುಣೆಗಲ್ಲ, ಬೆಂಗಳೂರಲ್ಲಿರೋ ಒಂದು ಹೋಟೆಲ್ಗೆ. ಏನದು ಪುಣೆ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲ ಕರ್ಕೊಂಡು ಬಂದ್ಯಲ್ಲ ಅಂದರೆ ಪುಣೆಗೆ ಅಂತ ಹೇಳ್ದೇ ಇದ್ರೆ ಮನೆಯವರು ನಮ್ಮನ್ನ ಕಳಿಸ್ತಾ ಇರಲಿಲ್ಲ, ಅದೇ ಕಾರಣಕ್ಕೆ ನಿನ್ನನ್ನು ಇಲ್ಲ ಕರ್ಕೊಂಡು ಬಂದಿದ್ದು ಅಂತ ಕಿಟ್ಟಿ ಹೇಳ್ತಾರೆ. ಹಾಗಿದ್ರೆ ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಲ್ವಾ ಅಂತ ಕೇಳ್ತದಾಳೆ ರುಕ್ಕು. ನೀನು ಆ ಮನೇನ ಹಾಳು ಮಾಡೋಕೆ ಬಂದಿದ್ದು, ಆದರೆ ನಿನ್ನಿಂದಾನೂ ಕೂಡ ನಾನು ಒಳ್ಳೆಯವನಾಗೋದಕ್ಕೆ ಕಾರಣ ಆಗಿದೆಯಾ. ಅದೇ ಒಂದು ಕಾರಣಕ್ಕೆ ನಿನ್ನ ಮೇಲೆ ನಾನು ಇನ್ನೂ ಕೂಡ ಎಷ್ಟೇ ಕೋಪ ಇದ್ರೂ ಇವತ್ತಿಗೂ ಕೂಡ ನಾನು ನಿನ್ನ ಜೊತೆ ಇದ್ದೀನಿ. ನಿನ್ನ ಮೇಲೆ ಪ್ರೀತಿ ಇರೋದಕ್ಕೇ ನಿನ್ನ ಜೊತೆ ನಾನು ಬಂದಿದ್ದು. ಇಲ್ಲ ಅಂದಿದ್ರೆ ನಿನ್ನೊಬ್ಳನ್ನೇ ಮನೆಯಿಂದ ಒದ್ದೋಡಿಸ್ತಾ ಇದ್ದೆ. ನೋಡು ಹೇಗೂ ಒಂದು ಕೆಲಸ ಸಿಕ್ಕಿದೆ ಅಂತ ಮನೆಯವ್ರ ಜೊತೆ ನಿನ್ನಂಥ ವಿಷಕಾರಿ ಇರಬಾರ್ದು, ಮನೆ ನೆಮ್ಮದಿ ಹಾಳಾಗ್ಬಿಡತ್ತೆ. ಅದೇ ಕಾರಣಕ್ಕೆ ನೀನು ಒಳ್ಳೆಯವಳಾಗೋ ತನಕ ನಾವು ಇದೇ ರೀತಿ ಹೊರಗಡೆನೆ ಬದುಕೋದು. ಒಂದು ಕೆಲಸ ಸಿಕ್ಕಿದೆ, ಹೇಗೋ ಜೀವನ ಮಾಡ್ಬೋದು, ಅಲ್ಲಿವರೆಗೂ ನಾವಿಲ್ಲೇ ಇರೋದ ಅಂತ ಕಿಟ್ಟಿ ಹೇಳ್ಬಿಡ್ತಾನೆ. ಆದರೆ ರುಕ್ಕುಗೆ ತನ್ನ ಕೋಪ ದ್ವೇಷ ಎಲ್ಲವೂ ಕೂಡ ಅಷ್ಟು ಸುಲಭಕ್ಕೆ ಹೋಗ್ಬಿಡತ್ತಾ? ಖಂಡಿತ ಇಲ್ಲ. ಅದೇ ಕಾರಣಕ್ಕೆ ಇಲ್ಲಿ ರುಕ್ಕು ಮಾನ್ಯತಾನ ಬೇಲ್ ಕೊಟ್ಟು ಕರ್ಕೊಂಡು ಬಂದಿದ್ದಾರೆ. ಮಾನ್ಯತಾಗೆ ಬೇಲ್ ಕೊಡೋರು ಯಾರೂ ಇರಲಿಲ್ಲ. ಆ ಕಡೆ ಜೈಶಂಕರ್, ಈ ಕಡೆ ಮಗಳು, ಎಲ್ಲರ ನಿಷ್ಠೂರವನ್ನ ಕಟ್ಕೊಂಡಿದ್ರು ಮಾನ್ಯತಾ. ಹಾಗಾಗಿ ಮಾನ್ಯತಾ ಬುದ್ಧಿ ಕಲಿಬೇಕು ಅಂತಾನೆ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಹೇಗೆ ವೈಶಾಖಗೆ ರುಕ್ಕು ಬೇಲ್ ಕೊಡ್ಸಿದ್ಲೋ ಹಾಗೆ ಈಗ ಮಾನ್ಯತಾಗೆ ರುಕ್ಕು ಬೇಲ್ ಕೊಡ್ಸಿದಾಳೆ. ಯಾಕಂದ್ರೆ ತನ್ನ ಜೊತೆ ಮತ್ತೊಂದು ಕೈ ಜೋಡಿಸಿದ್ರೆ ಖಂಡಿತ ತನ್ನ ಕೆಲಸ ಆಗತ್ತೆ ಅಂತ. ಈ ಕಡೆ ಮಾನ್ಯತಾನ ಭೇಟಿ ಮಾಡಿದ ರುಕ್ಕು, ನಾನು ನಿಮ್ಮ ಮಗಳು ಚಾರು ಕತೆನ ಮುಗಿಸ್ಬೇಕು ಅಂತಾನೆ ಆ ಮನೆಗೆ ಕಿಟ್ಟಿನ ಮದುವೆ ಆಗಿ ಬಂದಿದ್ದು ಅಂತ ಹೇಳಿದಾಗ ಒಂದು ಕ್ಷಣಕ್ಕೆ ಮಾನ್ಯತಾ ಬೆಚ್ಚು ಬೀಳ್ತಾರೆ, ಕೋಪ ಮಾಡ್ಕೋತಾರೆ, ಸಿಡಿದೇಳ್ತಾರೆ. ಯಾಕಂದ್ರೆ ತನ್ನ ಮಗಳು ಕತೆನೇ ಮುಗ್ಸೋಕ್ ಬಂದಿದ್ದಾಳಲ್ಲ ಅಂತ. ಚಾರು ಎಷ್ಟೇ ಮಾಡಿದ್ರು ಮಾನ್ಯತಾಗೆ ಮಗಳ ಮೇಲಿನ ಪ್ರೀತಿ ಕಡಿಮೆ ಆಗಿಲ್ಲ. ಈ ಕಡೆ ರುಕ್ಕು, ಮುಗಿಸ್ಬೇಕು ಅಂದ್ರೆ ನಿಮ್ಮ ಮಗಳ ಕತೆ ಮುಗಿಸೋದಲ್ಲ, ನಿಮ್ಮ ಮಗಳು ಜೀವನನ ಹಾಳು ಮಾಡೋದು. ಅವಳು ಪ್ರೀತಿ ಮಾಡ್ತಿರೋ ಅವಳ ಗಂಡ ರಾಮಾಚಾರಿ ಕತೆನ ಮುಗಿಸಿ ಅವಳನ್ನ ವಿಧವೆ ಮಾಡೋದು ನನ್ನ ಇಂಟೆನ್ಷನ್ ಆಗಿತ್ತು. ಆದ್ರೆ ನನ್ನ ಪ್ಲಾನ್ ಫ್ಲಾಪ್ ಆಯ್ತು. ಆ ವೈಶಾಖ ನನಗೆ ಕೈ ಕೊಟ್ಲು, ಅದಕ್ಕೆ ನಿಮಗೆ ಬೇಲ್ ಕೊಡ್ಸಿದ್ದು. ನೀವೇನಾದ್ರೂ ನನ್ನ ಜೊತೆ ಕೈ ಜೋಡಿಸಿದ್ರೆ ಇಬ್ರು ಕೂಡ ಸೇರ್ಕೊಂಡು ನಿಮಗೂ ಕೂಡ ನಿಮ್ಮ ಮಗಳು ನಿಮ್ಮ ಮನೆಗೆ ಬರಬೇಕು ಅಂತ ಇದೆ. ಅದೇ ರೀತಿ ನನಗೂ ಆ ಚಾರು ವಿಧವೆ ಆಗಬೇಕು ಅಂತದ. ಇಬ್ರು ಕೂಡ ಕೈ ಜೋಡಿಸಿದ್ರೆ ಕೆಲಸ ಸುಲಭಕ್ಕಾಗತ್ತೆ ಅಂತ ಅಂತ ಹೇಳಿ ರುಕ್ಕು ಹೇಳಿದಾಗ ಮಾನ್ಯತಾ ರುಕ್ಕು ಜೊತೆ ಕೈ ಜೋಡಿಸ್ತಾರೆ. ಮತ್ತೆ ಚಾರುನ ವಿಧವೆ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಮಾನ್ಯತಾ ಬರ್ತಿದ್ದಾರೆ. ಆದ್ರೆ ಅತ್ತ ಕಡೆ ಚಾರುಗೆ ತನ್ನ ಗಂಡ ಎಲ್ಲಿ ಎರಡನೇ ಮದುವೆ ಆಗ್ಬಿಡ್ತಾನೆ ಅನ್ನೋ ಚಿಂತೆ ಆ, ಬಂದ್ಬಿಟ್ಟಿದೆ. ಅದಕ್ಕೆ ಕಾರಣ ರಾಮಾಚಾರಿ ತಲೆಯಲ್ಲಿರೋ ಆ ಎರಡು ಸುಳಿವು, ಆ ಎರಡು ಸುಳಿ ಇವತ್ತು ಚಾರು ತಲೆ ಕೆಡ್ಸದ. ಸುಳು ಸುಳಿ ಯಾರಿಗಿರುತ್ತೋ ಅವ್ರು ಎರಡು ಮದುವೆ ಆಗ್ತಾರೆ. ಈಗ ನನ್ನ ಗಂಡಂಗೂ ಎರಡು ಸುಳಿ ಇದೆ, ನನ್ನ ಗಂಡನೂ ಮದುವೆ ಆಗ್ಬೋದು, ಭಾವ ಮದುವೆ ಆಗಿದ್ದಾರೆ, ಎರಡು ಸುಳಿ ಇದೆ, ಮಾವನ ಜೀವನದಲ್ಲಿ ಇಬ್ರು ಹುಡುಗಿರು ಬಂದಿದ್ದಾರೆ, ಸುಳಿ ಇತ್ತು, ಈಗ ನನ್ನ ಗಂಡನ ಬದುಕಲ್ಲೂ ಅದೇ ರೀತಿ ಆಗ್ಬಹುದಾ ಅಂತ ಹೇಳಿ ಚಿಂತಾಕ್ರಾಂತಳಾದಾಗ ಆ ಒಂದು ಚಿಂತೆಯನ್ನ ಹೋಗ್ಲಾಡ್ಸೋದು ರಾಮಾಚಾರಿ. ನೋಡಿ ಚಾರು ಮೇಡಮ್, ಯಾವುದೇ ಕಾರಣಕ್ಕೂ ನನ್ನ ಬದುಕಲ್ಲಿ ಇರುವುದು ನೀವು ಮಾತ್ರ. ಒಮ್ಮೆ ಏನಾದರೂ ಅಂತ ಯೋಚನೆ ಬರಲಿ, ಅಂತ ದಿನ ಬರಲಿ, ಅಂತ ಸಂಗತಿ ಬಂದರು ಖಂಡಿತ ನನ್ನ ಬದುಕು ಅಂತ್ಯ ಆಗತ್ತೆ ಹೊರತು ಯಾವುದೇ ಕಾರಣಕ್ಕೂ ನನ್ನ ಬದುಕಲ್ಲಿ ಮತ್ತೊಂದು ಹೆಣ್ಣಿನ ಪ್ರವೇಶ ಆಗೋದಿಲ್ಲ ಅಂತ ಹೇಳಿ ರಾಮಾಚಾರಿ ಚಾರುಗೆ ಮಾತು ಕೊಡ್ತಾನೆ. ಇದರಿಂದಾಗಿ ಚಾರುಗೆ ಒಂದ್ ರೀತಿ ನಿರಾಳ ಅಂತ ಅನ್ಸತ್ತ. ಆದ್ರೆ ನಿಜವಾಗ್ಲೂ ರಾಮಾಚಾರಿ ಒಂದು ಹುಡುಗಿನ ಕಾಪಾಡಿರ್ತಾರೆ, ಸೀತಾಲಕ್ಷ್ಮಿ ಅಂತ. ಆ ಹುಡುಗಿ ಎಷ್ಟು ಹಠಮಾರಿ ಅಂದ್ರೆ ಒಂದು ಬೊಂಬೆಗೆ ಪ್ರಾಣ ಬಿಡೋಕ್ ಹೋಗ್ತಾಳೆ. ಅವಳು ಅನ್ಕೊಂಡಿದ್ದಾಗ್ಬೇಕು, ಅವಳು ಅನ್ಕೊಂಡಿದ್ ಸಿಗ್ಬೇಕು ಅಂತ ಅಷ್ಟು ಮಟ್ಟಿಗಿನ ಹಠಮಾರಿ. ಅಂತ ಹೆಣ್ಣು ಮಗಳಾಗೆ ಆಕ್ಸಿಡೆಂಟ್ ಆದಾಗ ರಾಮಾಚಾರಿ ಆಕೆಯನ್ನ ಕಾಪಾಡ್ತಾರೆ. ಕಾಪಾಡೋ ಸಮಯದಲ್ಲಿ ಸಾಕಷ್ಟು ರೀತಿಯ ಅಡೆತಡೆಗಳು ಬರುತ್ತೆ, ಅದು ಎಲ್ಲವನ್ನ ಕೂಡ ಮೀರಿ ಆಕೆಯ ಪ್ರಾಣವನ್ನ ಉಳಿಸ್ತಾರೆ ರಾಮಾಚಾರಿ. ಇದರಿಂದಾಗಿ ನಿಜವಾಗ್ಲೂ ಆಕೆಗೆ ರಾಮಾಚಾರಿ ಮೇಲೆ ಪ್ರೀತಿಯಾಗಿದೆ. ತಾನು ಮದುವೆ ಆಗೋದಾದ್ರೆ ಅದು ರಾಮಾಚಾರಿನೇ ಅಂತ ಹೇಳಿ ಆ ಹುಡುಗಿ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆ ಮನೇಲಿ ತನ್ನ ತಂದೆ ತಾಯಿಗೂ ಕೂಡ ಹೇಳ್ತಾಳೆ. ಅವಳ ತಂದೆ ಅಂತೂ ತನ್ನ ಮಗಳಿಗೋಸ್ಕರ ಪ್ರಾಣವನ್ನು ಕೂಡ ತೆಗಿತಾರೆ, ಪ್ರಾಣವನ್ನು ಬೇಕಾದ್ರೆ ಕೊಡ್ತಾರೆ. ಅಷ್ಟು ಮಟ್ಟಿಗೆ ಮಗಳು ಅಂದ್ರೆ ಪ್ರೀತಿ, ಮಮಕಾರ ಅವ್ರ ತಂದೆಗೆ. ಆ ಕಾರಣಕ್ಕೋಸ್ಕರನೇ ಮಗಳು ರಾಮಾಚಾರಿನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಅದಕ್ಕೆ ಒಂದು ಸಣ್ಣದಾಗಿ ಕೂಡ ಅಪೋಸ್ ಮಾಡೋದಿಲ್ಲ ಅವ್ರ ತಂದೆ. ಖಂಡಿತ ಮಗಳೇ ರಾಮಾಚಾರಿನೇ ನಿನ್ ಗಂಡ ಅಂತ ಹೇಳ್ಬಿಡ್ತಾರೆ. ಆದ್ರೆ ಆ ಕಡೆ ಅಮ್ಮಂಗೆ ತನ್ನ ಮಗಳು ಹಠಮಾರಿತನ ಎಲ್ಲಿ ಮಿತ್ತಾಗ್ಬೋದು ಅಂತ ಹೇಳಿ ಚಿಂತೆ ಆಗ್ಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ಅವ್ರ ಗಂಡಂಗೂ ಕೂಡ ಹೇಳ್ತಾರೆ, ಹುಡುಗ ಒಪ್ಕೋಬೇಕಲ್ವಾ, ಹಾಗೆ ಹೀಗೆ ನೀವು ಹೇಳಿದ್ರೆ ಆಗ್ಬಿಡತ್ತಾ ಅಂತೆಲ್ಲ ಹೇಳಿದಾಗ ಒಪ್ಕೊಳ್ದೆ ಏನ್ ಮಾಡ್ತಾನೆ, ನನ್ನ ಮಗ್ಳಿಗೆ ಏನಾಗಿದೆ, ನನ್ನ ಮಗಳನ್ನ ಮದ್ವೆ ಆಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು ಅಂತ ಕೂಡ ಅವ್ರ ತಂದೆ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ರಾಮಾಚಾರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ನಾನು ಸೀತಾಲಕ್ಷ್ಮಿ ಅಪ್ಪ, ನೀವು ನೆನ್ನೆ ನನ್ನ ಮಗಳನ್ನ ಕಾಪಾಡಿದ್ರಲ್ವಾ, ಅವ್ರ ತಂದೆ ನಾನು, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ ಏನು ಏನು ಹೇಳಿ ಅಂತ ಹೇಳ್ತಿದ್ದಾರೆ. ಇಲ್ಲ ಫೋನಲ್ಲೆಲ್ಲ ಮಾತಾಡೋಕ್ಕಾಗೋದಿಲ್ಲ, ನೇರವಾಗಿ ಮಾತಾಡಬೇಕು ಅಂತ ಹೇಳ್ತಾರೆ ಇಲ್ಲಿ ಸೀತಾಲಕ್ಷ್ಮಿ ತಂದೆ. ಅದೇ ಕಾರಣಕ್ಕೋಸ್ಕರ ಸರಿ ಆಯ್ತು ಅಂತ ಕೂಡ ಹೇಳ್ತಾರೆ ರಾಮಾಚಾರಿ. ಈ ಕಡೆ ಚಾರು ಬಂದಿದ್ದೆ, ಯಾರು ರಾಮಾಚಾರಿ ಅಂದಾಗ ಅದೇ ನೆನ್ನೆ ಮೇಡಮ್ ಯಾರಿಗೂ ಆಕ್ಸಿಡೆಂಟ್ ಆಗಿತ್ತಲ್ವಾ, ಅವ್ರ ತಂದೆ ಕಾಲ್ ಮಾಡಿದ್ರು, ಅದೇನೋ ಮಾತಾಡ್ಬೇಕಂತ ನೇರವಾಗೇ ಮಾತಾಡ್ಬೇಕಂತ ಅಂತ ಹೇಳಿದಾಗ ಏನೋ ಮಗಳ ಜೀವನ ಕಾಪಾಡಿದ್ಯಾ ಅಂತ ಏನೋ ಗಿಫ್ಟ್ ಕೊಡ್ಬೋದು ಹಾಗೆ ಹೀಗೆ ಅಂತ ಹೇಳಿ ಮುರಾರಿ ಮತ್ತೆ ಚಾರು ಇಬ್ರು ಕೂಡ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಸರಿ ಆಯ್ತು ಭೇಟಿ ಮಾಡೋಣ ಅಂತಾನೆ ಅನ್ಕೊಂಡು ನಿರ್ಧಾರವನ್ನ ಕೂಡ ಮಾಡ್ತಾರೆ. ಆ ಕಡೆ ಸೀತಾಲಕ್ಷ್ಮಿ ಹೀಗೆ ಅವರಪ್ಪ ಅಂತೂ ನೋಡು ಮಗಳೇ, ನಾನು ಭೇಟಿ ಮಾಡೋಕ್ಕೆ ಹೋಗ್ತಿದ್ದೀನಿ, ಆ ಹುಡುಗ ಕೂಡ ನನ್ನನ್ನು ಭೇಟಿ ಮಾಡೋಕೆ ಬರ್ತೀನಿ ಅಂತ ಹೇಳಿದಾನೆ. ಭೇಟಿ ಮಾಡೋಕ್ಕೆ ಹೋದದ್ ನಾನು ನಿನ್ನ ವಿಷಯನ ಪ್ರಸ್ತಾಪ ಮಾಡಿ ನೀನು ಅವನನ್ನು ಎಷ್ಟು ಇಷ್ಟಪಡ್ತಿದ್ಯಾ ಅಂತ ಹೇಳಿ ನಿನ್ನ ಮತ್ತು ಅವನ ಮದುವೆನ ಫಿಕ್ಸ್ ಮಾಡಿಕೊಂಡೇ ಬರ್ತೀನಿ. ಖಂಡಿತವಾಗ್ಲೂ ಅವನು ಕೂಡ ನಿನ್ನ ಮದುವೆ ಆಗೋಕ್ಕೆ ಒಪ್ಕೊಂಡೇ ಒಪ್ಕೋತಾನೆ, ಒಳ್ಳೆ ಸಿಹಿ ಸುದ್ದಿನೇ ತೊಗೊಂಡು ಬರ್ತೀನಿ ಮಗಳೇ ಅಂತ ಹೇಳಿದಾಗ ಈ ಕಡೆ ಸೀತಾಲಕ್ಷ್ಮಿ ಅಂತೂ ತುಂಬಾ ಖುಷಿ ಆಗ್ತಿದ್ದಾಳೆ. ತಾನು ಇಷ್ಟಪಟ್ಟಂಥ ರಾಮಾಚಾರಿನ ಭೇಟಿ ಮಾಡೋದಕ್ಕೆ ಅಪ್ಪ ಹೋಗ್ತಿದ್ದಾರೆ, ಅಪ್ಪ ಹೋಗಿದ್ದೆ ಖಂಡಿತವಾಗ್ಲೂ ಕೂಡ ಸಿಹಿ ಸುದ್ದಿ ತಗೊಂಡು ಬರ್ತಾರೆ ಅಂತ. ಆ ಕಡೆ ರಾಮಾಚಾರಿ ಕೂಡ ಜಯಸಿಂಹ ಅವ್ರನ್ನ ಕಾಫಿ ಡೇಲಿ ಭೇಟಿ ಮಾಡ್ತಿದ್ದಾರೆ. ಭೇಟಿ ಮಾಡುವ ಸಮಯದಲ್ಲಿ ನಿಜವಾಗ್ಲೂ ಇಲ್ಲಿ ರಾಮಾಚಾರಿಯ ಒಂದಿಷ್ಟು ಗುಣಗಳು ತಂದೆಗೂ ಕೂಡ ಇಷ್ಟ ಆಗತ್ತೆ. ಜೊತೆಗೆ ಇಲ್ಲಿ ಜಯಸಿಂಹ ಅವರು ನನ್ನ ಮಗಳನ್ನ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತೆಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಒಂದು ತಂದೆಯ ಪ್ರೀತಿ ತುಂಬ ಚೆನ್ನಾಗಿ ರಾಮಾಚಾರಿಗೂ ಕೂಡ ಅರ್ಥ ಆಗತ್ತೆ. ಅಷ್ಟೇ ಅಲ್ಲ, ತನ್ನ ಮಗಳಿಗೋಸ್ಕರ ಏನು ಮಾಡೋದಕ್ಕೂ ರೆಡಿ ಅನ್ನೋದನ್ನ ಕೂಡ ತೋರಿಸ್ತಾರೆ. ಜೊತೆಗೆ ಇಲ್ಲಿ ನನ್ನ ಮಗಳು ನಿಮ್ಮನ್ನ ಇಷ್ಟಪಡ್ತಿದ್ದಾಳೆ, ಅವಳು ಯಾವ ಹುಡುಗನ್ನ ಕೂಡ ಮದುವೆ ಆಗೋಕೆ ಒಪ್ಕೊಂಡಿರ್ಲಿಲ್ಲ, ಆದ್ರೆ ನಿಮ್ಮನ್ನ ಅವಳು ಇಷ್ಟಪಡ್ತಿದ್ದಾಳೆ ಅಂತ ಹೇಳಿದಾಗ ನಿಜವಾಗ್ಲೂ ಇಲ್ಲಿ ರಾಮಾಚಾರಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು, ನಂಗೆ ಆಲ್ರೆಡಿ ಮದುವೆ ಆಗಿದೆ ಅಂತ ಹೇಳಿದಾಗ ನಿಜವಾಗ್ಲೂ ಅಲ್ಲಿ ಜಯಸಿಂಹ ಅವ್ರಿಗೆ ಶಾಕ್ ಆಗುತ್ತೆ. ಆದ್ರೆ ಅಲ್ಲಿ ಮಗಳು ರಾಮಾಚಾರಿ ಸಿಕ್ಕಿಲ್ಲ ಅಂದ್ರೆ ಪ್ರಾಣನೂ ಕಳ್ಕೊಳಕ್ ಹೋಗ್ತಿದ್ದಾಳೆ. ಅದೇ ಕಾರಣಕ್ಕೆ ಇಲ್ಲಿ ಜಯಸಿಂಹ ಅವರು ರಾಮಾಚಾರಿ ಮದುವೆ ಆದ್ರೂ ಪರವಾಗಿಲ್ಲ, ತನ್ನ ಮಗಳನ್ನ ಮದುವೆ ಆಗ್ಬೇಕು ಅಂತ ಹಠಕ್ಕೆ ಬೀಳ್ತಿದ್ದಾರೆ. ಜೊತೆಗೆ ಇಲ್ಲಿ ಚಾರು ಕತೆನಾದ್ರೂ ಮುಗಿಸಿ ಇಲ್ಲಿ ರಾಮಾಚಾರಿನ ಮಗಳನ್ನ ಒಂದು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರಾಮಾಚಾರಿಯ ಬದುಕಲ್ಲಿ ಆ ಹುಡುಗಿಯ ಪ್ರವೇಶವಾಗಿ ಬಿಡತ್ತಾ, ಚಾರುವಿನ ಭಯ ನಿಜವಾಗ್ಬಿಡತ್ತಾ, ಅಥವಾ ಇಲ್ಲಿ ರುಕ್ಕು ಮತ್ತೆ ಮಾನ್ಯತಾ ಸೇರ್ಕೊಂಡು ಚಾರುನ ವಿಧವೆ ಮಾಡೇ ಬಿಡ್ತಾರ? ಯಾವ ರೀತಿ ಕತೆ ಸಾಗುತ್ತೆ, ಎತ್ತ ಸಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.